Akashvani ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ ಮತದಾತ ಜಂಕ್ಷನ್.
ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್, ಮತದಾತ ಜಂಕ್ಷನ್, ಹ್ಯಾಶ್ ಟ್ಯಾಗ್ ಮತದಾತ ಜಂಕ್ಷನ್.
ಚುನಾವಣೆಗಳ ಘೋಷಣೆಯಾಗುತ್ತಲೇ ಎಲ್ಲರ ಜವಾಬ್ದಾರಿ ಹೆಚ್ಚಾಗುತ್ತದೆ. ಚುನಾವಣೆಗಳು ನಿಷ್ಪಕ್ಷ, ನೈತಿಕ ಮತ್ತು ಸ್ವತಂತ್ರವಾಗಲಿ. ಎಲ್ಲ ವ್ಯವಸ್ಥೆಗಳು ಯೋಚಿಸಿಯೇ ಮಾಡಲಾಗುತ್ತದೆ. ಇದುವೇ ಪ್ರಜಾಪ್ರಭುತ್ವದ ಆಧಾರ. ನೀ ಮತ ಚಲಾಯಿಸಲು ಮರೆಯಬೇಡ ಮತದಾರ.
We are fully prepared. So now our request is to all the voters to get inked. The entire team in the ECI is ready to ink the voters. Please join us. दुनिया के सबसे बड़े और सबसे जीवंत लोकतंत्र के रूप में भारत पर सभी का ध्यान केंद्रित रहता है, जहां चुनाव एक त्योहार है जिसमें लोकतंत्र के रंग उभरते हैं और देश के सभी हिस्से उसमें समावेश होते हैं। चुनाव का पर्व, देश का गर्व। It is our promise to deliver a national election in a manner that we add to our global shine and remain a beacon for electoral democracies across the world. We are committed to give the nation a truly festive democratic environment.
ನಮಸ್ಕಾರ ಸ್ನೇಹಿತರೆ, ನೀವು ಈಗ ತಾನೇ ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಅವರ ಮಾತುಗಳನ್ನು ಕೇಳಿದ್ರಿ. ಇವರು ಇತ್ತೀಚೆಗಷ್ಟೇ 18ನೇ ಲೋಕಸಭಾ ಚುನಾವಣೆಗಳ ಘೋಷಣೆ ಮಾಡುವ ಸಂದರ್ಭದಲ್ಲಿ ಈ ಮಾತುಗಳನ್ನು ಹೇಳಿದ್ರು ಮತ್ತು ಎಲ್ಲರಿಗೂ ಕೂಡ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಹಾಗೆ ಪ್ರೇರೇಪಿಸಿದ್ರು ಕೂಡ. ಯಾಕಂದ್ರೆ ಇದು ಚುನಾವಣೆಯ ಹಬ್ಬ, ಇದು ನಮ್ಮ ದೇಶದ ಹೆಮ್ಮೆ. ಇವತ್ತಿನ ನಮ್ಮ ವಿಷಯ ಕೂಡ ಇದೇ ಆಗಿದೆ, ಅಂದ್ರೆ ಚುನಾವಣೆಗಳ ಘೋಷಣೆ, election announcement. ಸ್ನೇಹಿತರೆ, ಚುನಾವಣೆಯನ್ನು ಆಯೋಜಿಸುವಲ್ಲಿ ಚುನಾವಣಾ ಆಯೋಗದ ತಯಾರಿಗಳು ಮತ್ತು ಅವರ ಕಾರ್ಯಪದ್ಧತಿಗಳ ಬಗ್ಗೆ ಅಂದಾಜು ಮಾಡೋದು ಸುಲಭದ ಕೆಲಸವೇ ಅಲ್ಲ. ಅನೇಕ ಕೆಲಸಗಳನ್ನು ಅತ್ಯಂತ ಪಾರದರ್ಶಕವಾಗಿ ಮತ್ತು ಅತ್ಯಂತ ದಕ್ಷತೆಯಿಂದ ಪೂರ್ಣಗೊಳಿಸಲಾಗುತ್ತೆ. ಎಲ್ಲರಿಗೂ ಅತ್ಯಂತ ಸ್ಪಷ್ಟವಾದ ನಿಯಮ ನಿರ್ದೇಶನಗಳು ಇದ್ದೇ ಇರುತ್ತವೆ.
ಖಂಡಿತ. ಭಾರತ ಚುನಾವಣಾ ಆಯೋಗವು ಒಂದು ಶಾಶ್ವತ ಸಾಂವಿಧಾನಿಕ ಸಂಸ್ಥೆಯಾಗಿದ್ದು, ಅಂದರೆ ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿದೆ. ಜನವರಿ 25, 1950ರಲ್ಲಿ ಇದರ ಸ್ಥಾಪನೆಯಾಯಿತು. ಎಲ್ಲ ಮತದಾರರು ತಮ್ಮ ಮತದ ಹಕ್ಕನ್ನ ಸುಲಭವಾಗಿ ಚಲಾಯಿಸುವಂತೆ ಮಾಡಲು ಆಯೋಗವು ಸಂಪೂರ್ಣ ಎಚ್ಚರಿಕೆ ಮತ್ತು ಜವಾಬ್ದಾರಿಯಿಂದ ಕಾರ್ಯನಿರ್ವಹಿಸುತ್ತದೆ.
ಚುನಾವಣಾ ಆಯೋಗ ಸಂಪೂರ್ಣ ನಿಷ್ಠೆ, ಶ್ರದ್ಧೆ ಹಾಗೂ ಪ್ರಾಮಾಣಿಕತೆಯಿಂದ ಚುನಾವಣೆಗಳನ್ನು ಆಯೋಜಿಸುತ್ತೆ. ಅದರ ಜೊತೆಗೆ ಎಲ್ಲ ಮತದಾರರನ್ನು ಜಾಗರೂಕಗೊಳಿಸಲು ಮತ್ತು ಮತದಾರರಲ್ಲಿ ಅರಿವನ್ನು ಮೂಡಿಸೋದಕ್ಕೆ ಅನೇಕ ಯೋಜನೆಗಳನ್ನು ಅಳವಡಿಸಿಕೊಳ್ಳುತ್ತೆ. ಇದರಿಂದ ನಮ್ಮ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಎಲ್ಲರೂ ಕೂಡ ಅತ್ಯಧಿಕ ಸಂಖ್ಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅಂದರೆ ಎಲ್ಲ ಮತದಾರರು ಕೂಡ ಅಧಿಕಾಧಿಕ ಸಂಖ್ಯೆಯಲ್ಲಿ ಯೋಚನೆ ಮಾಡಿ ಮತ ನೀಡಿದರೆ ನಮ್ಮ ಪ್ರಜಾಪ್ರಭುತ್ವದ ಗೌರವ ತುಂಬ ಹೆಚ್ಚಾಗತ್ತೆ.
ಭಾರತ ಚುನಾವಣಾ ಆಯೋಗದ ಕೆಲಸ ಏನು ಅಂದ್ರೆ, ಒಂದು ಲೋಕಸಭೆಯ ಅವಧಿ ಮುಕ್ತಾಯಗೊಳ್ಳೋದಕ್ಕಿಂತ ಮುಂಚೆಯೇ ಸ್ವತಂತ್ರ ಮತ್ತು ಅಚ್ಚುಕಟ್ಟಾದ ಚುನಾವಣೆಗಳನ್ನು ಆಯೋಜಿಸೋದು.
ಎಲ್ಲರ ಸಹಭಾಗಿತ್ವದೊಂದಿಗೆ ಸುಲಭವಾದ, ಎಲ್ಲರನ್ನೂ ಒಳಗೊಳ್ಳುವ, ಒಗ್ಗೂಡಿಸಿಕೊಳ್ಳುವ ಮತ್ತು ಸುರಕ್ಷಿತವಾದ ಚುನಾವಣೆಗಳು ಅಂದರೆ ಇನ್ಕ್ಲೂಸಿವ್ ಆ್ಯಂಡ್ ಸೆಕ್ಯೂರ್ elections, ಇವುಗಳ ಆಯೋಜನೆಯಲ್ಲಿ ಭಾರತ ಚುನಾವಣಾ ಆಯೋಗ ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಸರಿ, ಈಗ ಮತ್ತೊಮ್ಮೆ ನಾವು ನಮ್ಮ ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಅವರ ಮಾತುಗಳನ್ನು ಕೇಳಿಸ್ಕೊಳ್ಳೋಣ.
जब बूथ बनाए तो हमने अपने पर्सनल को, जो टीम्स हैं, उनको बहुत अच्छे से ट्रेन करके तैयार किया है। हमारे जितने एम्प्लॉयज हैं वो सब तैयार रहेंगे इस बात के लिए, wherever it takes they will walk an extra mile so that voters don't have to mile. पहाड़ के बर्फ में भी जाएंगे, जंगल में भी जाएंगे, नदी में भी जाएंगे, घोड़े पर भी जाएंगे, काठ के ब्रिज पर भी जाएंगे, हेलीकॉप्टर से भी जाएंगे, हाथी से भी जाएंगे, बर्फ में भी चलेंगे, म्यूल से भी जाएंगे, सिर्फ हर जगह पहुंचेंगे ताकि voter अपना vote दे सकें।
ಸಂವಿಧಾನ ನಮಗೆ ಕೊಟ್ಟ ಹಕ್ಕು ಇದು, ಮತದಾನ ಮಾಡಬೇಕು ಅನ್ನುವುದು. ಅಂಕೆ ಬೇಡ, ಶಂಕೆ ಬೇಡ, ಅಂಜಿಕೆಯೂ ಬೇಡ, ದೇಶವನ್ನು ಕಟ್ಟುವಲ್ಲಿ ಮುಖ್ಯ ನಮ್ಮ ಮತ ಕೂಡ. ಅಮಿಷಕ್ಕೆ ಸೋಲಬೇಡ, ನಿಸೋಲಬೇಡ, ಯಾವುದಕ್ಕೂ ಬಾಗಬೇಡ, ನಿಬಾಗಬೇಡ. ನಿನ್ನ ಒಂದು ಮತದಿಂದ ಕ್ರಾಂತಿ ಆಗಬಹುದು, ನಿನ್ನ ಒಂದು ಓಟಿನಿಂದ ನೀನು ಗೆಲ್ಲಬಹುದು. ಮತದಾನ ಮಾಡಿದ್ರೇನೆ ಸೌಲಭ್ಯ ಕೇಳೋ ನೈತಿಕತೆ, ಮತದಾನ ಮಾಡದಿದ್ರೆ ಕಷ್ಟ ಕಷ್ಟ ನಾಳೆ ನಿನ್ನ ಕತೆ.
ಈ ಬಾರಿ ನಾನು ಮತ ಹಾಕೇ ಹಾಕ್ತೀನಿ.
ಸ್ನೇಹಿತರೆ, ಸಂವಿಧಾನದ 324ನೇ ವಿಧಿಯ ಪ್ರಕಾರ ಭಾರತ ಚುನಾವಣಾ ಆಯೋಗಕ್ಕೆ ಚುನಾವಣೆಗಳನ್ನು ಪೂರ್ಣಗೊಳಿಸುವ ಜವಾಬ್ದಾರಿಯನ್ನು ನೀಡಲಾಗಿದೆ.
ಖಂಡಿತವಾಗಿ ಜನಪ್ರಾತಿನಿಧಿತ್ವ ಕಾಯ್ದೆ 1951 ಅಂದರೆ Representation of People's Act 1951 ಇದರ ಸೆಕ್ಷನ್ 17ರ ಅಡಿಯಲ್ಲಿ ಹೊಸ ಲೋಕಸಭೆಗೆ ಚುನಾವಣೆಗಳನ್ನು ಆಯೋಜಿಸುವ ನಿಬಂಧನೆ ಮಾಡಲಾಗಿದೆ.
ಅಂದರೆ ಹಳೆಯ ಲೋಕಸಭೆಯ ಅವಧಿ ಮುಗಿಯುವ ಮುನ್ನವೇ ಹೊಸ ಲೋಕಸಭೆಯ ನಿರ್ಮಾಣವಾಗಲಿ ಎಂಬುದು ಇದರ ಉದ್ದೇಶ.
ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳನ್ನು ಆಯೋಜಿಸುವುದು ಒಂದು ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ.
ಮತ್ತು ಈ ಜವಾಬ್ದಾರಿ ಭಾರತ ಚುನಾವಣಾ ಆಯೋಗದ್ದು ಆಗಿದೆ.
ಚುನಾವಣಾ ಆಯೋಗ ಚುನಾವಣೆಗಳ ಘೋಷಣೆ ಮಾಡುವುದರಿಂದ ಹಿಡಿದು ಚುನಾವಣೆಗಳ ಫಲಿತಾಂಶವನ್ನು ಪ್ರಕಟಿಸುವುದರ ತನಕ ಚುನಾವಣೆಗಳ ಕಾರ್ಯಾಚರಣೆ ಮತ್ತು ನಿಯಂತ್ರಣದ ಪ್ರತಿಯೊಂದು ಹಂತದಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂಥ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೆ. ಕೇಳಿಗರೆ, ಈಗ ನಮ್ಮ ದೇಶದಲ್ಲಿ ಈಗಿನ ಲೋಕಸಭೆಯ ಅವಧಿ ಮುಕ್ತಾಯಗೊಳ್ತಾ ಇದೆ ಮತ್ತು ದೇಶದಲ್ಲಿ ಚುನಾವಣೆಗಳು ಈಗ ನಡೆಯುತ್ತೆ. ಜನರು ಚುನಾವಣೆಗಳ ಬಗ್ಗೆ ಗಂಭೀರವಾಗಿ ಚರ್ಚಿಸುತ್ತಾ ಕೂಡ ಇದ್ದಾರೆ.
ಸರಿ, ಈ ಒಂದು ಕುಟುಂಬದಲ್ಲಿ ಬರುವ ಲೋಕಸಭೆ ಚುನಾವಣೆಗಳ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ನಮ್ಮ ಫಸ್ಟ್ ಟೈಮ್ voter ಅವಳ ಕುಟುಂಬದೊಂದಿಗೆ ಏನ್ ಚರ್ಚಿಸ್ತಾ ಇದ್ದಾಳೆ ನಾವು ಕೇಳೋಣ್ವಾ?
ಸರಿ, ಬನ್ನಿ ಹಾಗಾದ್ರೆ ಕೇಳೋಣ.
ಅಮ್ಮ ಸಾಕು, ಎಷ್ಟು ಬಡಿಸ್ತೀಯ? ಸಮೀರನ್ ತಟ್ಟೆ ಖಾಲಿ ಇದೆ ನೋಡು, ಅವನಿಗೆ ಬಡಿಸು.
ಏ ಪರವಾಗಿಲ್ಲ, ತಿನ್ನೆ ಇನ್ನೊಂಚೂರು.
ನನಗೆ ಸಾಕು ಚಿಕ್ಕಮ್ಮ, ಸಾಕು ಸಾಕು ಸಾಕು.
ಸಮೀರ್, ಇದು ವಿಶೇಷವಾಗಿ ಮಾಡಿದ್ದೀನಿ, ಸ್ವಲ್ಪ ತಿನ್ನೋಡು, ನೀನು ರುಚಿ ನೋಡಿ ಆಮೇಲೆ ಹೇಳು.
ಮಕ್ಕಳ, ಊಟ ಮಾಡ್ತಾ ಈ ಚುನಾವಣೆಗಳ ಬಗ್ಗೆ ನಿಮ್ಗೆ ಏನೇನು ತಿಳಿದಿದೆ, ಎಷ್ಟು ತಿಳಿದಿದೆ ಅಂತ ನೋಡೋಣವಾ?
ಆಯ್ತಮ್ಮ, ನೀನ್ ಕೇಳು, ನಾನು ಹೇಳ್ತಾ ಹೋಗ್ತೀನಿ. ಏನೋ ಸಮೀರಾ?
ಹೌದು ಹೌದು.
ನೀನು ಪೊಲಿಟಿಕಲ್ ಸೈನ್ಸ್ನ ವಿದ್ಯಾರ್ಥಿನಿ. ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮುಖ್ಯ ಪಾತ್ರ ಯಾರು ನಿರ್ವಹಿಸ್ತಾರೆ ಹೇಳು?
ಚಿಕ್ಕಮ್ಮ, ಚುನಾವಣೆಗಳು ಪ್ರಜಾಪ್ರಭುತ್ವದ ಒಂದು ಪ್ರಮುಖ ಅಂಗ ಆಗಿರೋದ್ರಿಂದ ನಮ್ಮ ದೇಶದ ಪ್ರಜೆಗಳು ತಮ್ಮ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೆ ಅಲ್ವಾ?
ಕರೆಕ್ಟ್ ಚಂದು. ಈ ಚುನಾವಣೆಗಳ ಆಯೋಜನೆಯ ಜವಾಬ್ದಾರಿ ಯಾರ್ದಾಗಿರುತ್ತೆ ಹೇಳು?
ಅಮ್ಮ, ಅಫ್ಕೋರ್ಸ್ ಭಾರತ ಚುನಾವಣಾ ಆಯೋಗದ್ದು. ಭಾರತ ಚುನಾವಣಾ ಆಯೋಗ ಲೋಕಸಭೆ, ರಾಜ್ಯಸಭೆ, ರಾಜ್ಯಗಳ ವಿಧಾನಸಭೆ ಮತ್ತು ದೇಶದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಹುದ್ದೆಗಳಿಗೂ ಚುನಾವಣೆಗಳನ್ನು ಆಯೋಜನೆ ಮಾಡುವಲ್ಲಿ ಮತ್ತೆ ಅದನ್ನು ಪೂರ್ಣಗೊಳಿಸುವಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತೆ.
ಇನ್ನೊಂದು ವಿಷಯ ಹೇಳ್ತೀನಿ. ಚುನಾವಣೆಗಳ ಸಿದ್ಧತೆಗಳು ಪೂರ್ಣ ಆಗ್ತಿದ್ದಂತೆ ಚುನಾವಣೆಯ ದಿನಾನ್ನ ಘೋಷಿಸೋದು ಮತ್ತು ಅದರ ಅನುಸಾರವಾಗಿ ಚುನಾವಣೆಗಳ ಆಯೋಜನೆಯನ್ನ ಮಾಡೋದು, ಅದರ ಮೇಲ್ವಿಚಾರಣೆಯನ್ನ ನೋಡಿಕೊಳ್ಳೋದು, ಇದೆಲ್ಲ election ಕಮಿಷನ್ನ ಜವಾಬ್ದಾರಿ ಗೊತ್ತಾ? ಮತ್ತು ಈಗ ಎಲ್ಲ ಚುನಾವಣೆಗಳು EVM ಮತ್ತು VVPATನ ಮಾಧ್ಯಮದ ಮೂಲಕ ನಡೀತವೆ. ರಾಜಕೀಯ ಪಕ್ಷಗಳ ಅಭ್ಯರ್ಥಿಗಳ ಎದುರು ಈ ಎಲ್ಲಾ ಮಿಷನ್ಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತವಾ ಇಲ್ಲ ಅಂತ ಪರೀಕ್ಷೆ ಮಾಡಲಾಗುತ್ತೆ. ಇದರ ನಂತರನೇ EVM ಮತ್ತೆ VVPATಗಳನ್ನ ಚುನಾವಣೆಗೆ ಯೋಗ್ಯ ಅಂತ ಪರಿಗಣಿಸ್ತಾರೆ.
ಇದು ಎಷ್ಟು ಒಳ್ಳೆ ವಿಷಯ ಅಲ್ಲ?
ಹಾ, ಮತ್ತೆ ಇಲ್ಲಿ ನೋಡು, ನನ್ನ ಮೊಬೈಲ್ನಲ್ಲಿ ಭಾರತ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಅವರು EVM ಬಗ್ಗೆ ಈ ಮಾತುಗಳನ್ನು ಹೇಳಿದ್ದಾರೆ ನೋಡಿ.
ಹಾಗಾದ್ರೆ ನಮಗೂ ಕೇಳಿಸಿ ಚಿಕ್ಕಮ್ಮ.
वफा खुद से नहीं होती, खता EVM की कहते हो। EVMs are 100% safe, 100% sure, we know now.
ಚಿಕ್ಕಮ್ಮ, ಇವರಂತೂ ತುಂಬಾ ಚೆನ್ನಾಗಿ EVM ಬಗ್ಗೆ ಮಾಹಿತಿ ಕೊಟ್ರು. ಅಮ್ಮ, ಚುನಾವಣಾ ಆಯೋಗ ಮತದಾರರ ಪಟ್ಟಿ ಅಂದ್ರೆ ಎಲೆಕ್ಟೋರಲ್ ರೋಲ್ ಕೂಡ ಸಿದ್ಧಪಡಿಸುತ್ತೆ. ಇದು ಬಹಳ ಅವಶ್ಯಕ ಮತ್ತೆ ಜವಾಬ್ದಾರಿಯ ಕೆಲಸ ಆಗಿದೆ. ಈ ಮತದಾರರ ಪಟ್ಟಿಯನ್ನ ಮತದಾನ ಕೇಂದ್ರಗಳಲ್ಲಿ ಅಂಟಿಸಲಾಗತ್ತೆ. BLO ಅಂದ್ರೆ ಬೂತ್ ಲೆವೆಲ್ ಆಫೀಸರ್ ಮುಖಾಂತರ ವೋಟರ್ಸ್ ಗೈಡ್ ಮತ್ತು ಮತದಾರರ ಗುರುತಿನ ಚೀಟಿಯನ್ನ ಮನೆಗಳ ತನಕ ತಲುಪಿಸಲಾಗತ್ತೆ.
ಶಭಾಷ್ ಮಗಳೇ. ಒಂದು ಲೋಕಸಭೆಯ ಕಾರ್ಯಾವಧಿ 5 ವರ್ಷಗಳಾಗಿರುತ್ತೆ. ಚುನಾವಣೆಗಳಿಗೆ ಮೊಟ್ಟ ಮೊದಲನೆಯದಾಗಿ ಚುನಾವಣಾ ಆಯೋಗವು ನೋಟಿಫಿಕೇಶನ್ ಅಂದ್ರೆ ಅಧಿಸೂಚನೆಯನ್ನು ಜಾರಿಗೊಳಿಸುತ್ತೆ.
ಹೌದಮ್ಮ, ನೋಟಿಫಿಕೇಶನ್ ಜಾರಿಯಾದ ಮೇಲೆ ಮೂರು ಹಂತಗಳಿರುತ್ತವೆ: ಚುನಾವಣಾ ದಾಖಲಾತಿ, ಚುನಾವಣೆಗಳು ಮತ್ತು ಮತಗಣನೆ, ಅಂದರೆ nomination, election and counting of votes.
Correct ಹೇಳ್ದೆ ಸಮೀರ್, ಚೆನ್ನಾಗಿ ತಿಳ್ಕೊಂಡಿದ್ಯಪ್ಪ.
ಇನ್ನೊಂದು ಮಹತ್ವದ ವಿಷಯ ಇಲ್ಲಿ ಹೇಳ್ತೀನಿ ಕೇಳಿ, ಅದು EVM ಬಗ್ಗೆ. ಚುನಾವಣೆಗಳ ದಿನ ಮತದಾನ ಪೂರ್ಣಗೊಂಡ ಅವಧಿಯ ನಂತರ ಈ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು, ಅಭ್ಯರ್ಥಿಗಳ ಏಜೆಂಟ್ಗಳ ಸಮ್ಮುಖದಲ್ಲಿ EVM ಮತ್ತು VVPATಗಳನ್ನು ಭದ್ರತಾ ಸಿಬ್ಬಂದಿಯ ಉಸ್ತುವಾರಿಯಲ್ಲಿ ಒಂದು ಸುರಕ್ಷಿತ ಕೊಠಡಿಯಲ್ಲಿ ಇಡಲಾಗುತ್ತೆ.
ಹಾ, ಇನ್ನೊಂದು ವಿಷಯ, ಒಂದ್ಸಲ ಚುನಾವಣೆಗಳ ಎಲ್ಲಾ ಫಲಿತಾಂಶಗಳು ಸರಿಯಾದ ರೀತಿಯಲ್ಲಿ ಘೋಷಣೆ ಆದ್ರೆ ನಂತರ ಚುನಾವಣಾ ಆಯೋಗದ ಜವಾಬ್ದಾರಿ ಪೂರ್ಣ ಆಗುತ್ತೆ ನೋಡಿ.
ಹೌದು ಚಿಕ್ಕಮ್ಮ, ಚುನಾವಣೆಗಳ ದಿನ ಘೋಷಣೆಯಾಗ್ತಿದ್ದ ಹಾಗೆ ಎಲ್ಲ ಅಭ್ಯರ್ಥಿಗಳು, ರಾಜಕೀಯ ಪಕ್ಷಗಳು ಮತ್ತು ಎಲ್ಲ ಸರ್ಕಾರಗಳಿಗೆ ಮಾದರಿ ನೀತಿ ಸಂಹಿತೆ ಜಾರಿಯಾಗತ್ತೆ.
ಅಲ್ಲಿಂದ ಹಿಡಿದು ಚುನಾವಣೆಗಳ ಫಲಿತಾಂಶಗಳು ಘೋಷಣೆಯಾಗುವ ಮತ್ತು ಚುನಾವಣಾ ಪ್ರಕ್ರಿಯೆ ಪೂರ್ಣವಾಗುವ ತನಕ ಈ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ.
ಹಾ, ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಚುನಾವಣೆಗಳಲ್ಲಿ ಸ್ಪರ್ಧಿಸುವಾಗ ನ್ಯಾಯಯುತವಾಗಿರ್ಬೇಕು ಅಂತ ನನ್ನ ಆಸೆ ನೋಡಿ. ಇದರಿಂದ ಮತದಾರರಿಗೆ ಅಭ್ಯರ್ಥಿನ ಆಯ್ಕೆ ಮಾಡುವಲ್ಲಿ ಸರಿಯಾದ ಮತ್ತು ನಿಜವಾದ ಆಯ್ಕೆ ಅವಕಾಶ ಇರುತ್ತೆ.
ನನ್ನ ಅನಿಸಿಕೆ ಏನು ಅಂದರೆ, ಎಲ್ಲರಿಗೂ ಸ್ವತಂತ್ರವಾದ, ಯಾವುದೇ ಒತ್ತಡ ಅಥವಾ ಭಯವಿಲ್ಲದೆ ಮುಕ್ತವಾಗಿ ಮತ ಚಲಾಯಿಸುವ ಅಧಿಕಾರ ಇದೆ. ಇದಕ್ಕಾಗಿ ಎಲ್ಲ ಅಭ್ಯರ್ಥಿಗಳ ವಿಷಯದಲ್ಲಿ ಸಂಪೂರ್ಣ ಮತ್ತು ಸರಿಯಾದ ಮಾಹಿತಿಯನ್ನು ಪಡೆದುಕೊಂಡು ನಿರ್ಣಯ ತೆಗೆದುಕೊಳ್ಳುವ ಅವಶ್ಯಕತೆ ಇರುತ್ತೆ.
ಹೌದಮ್ಮ, ಹೌದು ಚಿಕ್ಕಮ್ಮ. ಪ್ರತಿಯೊಬ್ಬರು ನಿಮ್ಮ ಮೊಬೈಲ್ನಲ್ಲಿ ನೋ your candidate ಆ್ಯಪ್ಗೆ ಹೋಗಿ ಅಭ್ಯರ್ಥಿಗಳ ಸಂಪೂರ್ಣ ಮಾಹಿತಿಯನ್ನ ಪಡ್ಕೊಳ್ಳಿ. ಅಭ್ಯರ್ಥಿಯ ಯಾವುದೇ ಅಪರಾಧ ಹಿನ್ನೆಲೆ ಇದೆಯೇ ಅಂತ ನಾವು ಪರೀಕ್ಷೆ ಮಾಡಿಕೊಳ್ಳೋದು ಅಗತ್ಯ. ಈ ರೀತಿ ಪರೀಕ್ಷೆ ಮಾಡದೆ ಮುಂದೆ ಪಶ್ಚಾತ್ತಾಪ ಪಡೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಹಾಗಾಗಿ ನಾವೆಲ್ಲ ಅಭ್ಯರ್ಥಿಗಳ ಪೂರ್ಣ ಮಾಹಿತಿನ ತಿಳ್ಕೊಂಡು ಖಂಡಿತವಾಗಿ
ಖಂಡಿತವಾಗಿ
ಖಂಡಿತವಾಗಿ ಮತ
ಮತ
ಮತ ಚಲಾಯಿಸೋಣ.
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 ನಮ್ಮ ಪ್ರವಾಸ ನಮ್ಮ ವಿಶೇಷ ಎಲ್ಲ ಕಟ್ಟಿಟ್ಟು ಮತದಾನ ಮಾಡೋಣ. ನಮ್ಮ ಕ್ಷೇತ್ರನ ನಮ್ಮ ನಾಡನ್ನ ನಾವೇ ಕಾಪಾಡುವಂತ ದಿನ. ಮತ ಹಾಕುವೆ, ಒಳ್ಳೆ ಪ್ರಜೆ ಆಗುವೆ, ಆತ್ಮಗೌರವ ತೋರುವಂತಹ ನನ್ನ ದಿನ. ಓಟು ಹಾಕೋಣ, ಓಟು ಹಾಕೋಣ, ನಮ್ಮ ಹಕ್ಕನ್ನು ನಾವು ಚಲಾಯಿಸೋಣ.
ಶ್ರೋತೃಗಳೇ, ಭಾರತ ಚುನಾವಣಾ ಆಯೋಗ ಮತದಾರರಿಗೆ ಸರಿಯಾದ ಸಮಯದಲ್ಲಿ ಉಪಯುಕ್ತವಾದಂಥ ಮಾಹಿತಿಯನ್ನು ನೀಡುತ್ತೆ. ಈ ಎಲ್ಲ ಮಾಹಿತಿಗಳು ಸ್ಪಷ್ಟ ಮತ್ತು ಪಾರದರ್ಶಕವಾಗಿರುತ್ತೆ. ಈ ಮಾಹಿತಿಗಳು ಸುಲಭ ಮತ್ತು ಎಲ್ಲರನ್ನೂ ಒಳಗೊಂಡ ಚುನಾವಣೆಗಳ ಆಯೋಜನೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ.
ಚುನಾವಣೆಗೆ ಸಂಬಂಧಿಸಿದ ಎಲ್ಲ ರೀತಿನೀತಿಗಳು ಮತ್ತು ನಿಯಮಗಳನ್ನು ಪಾಲನೆ ಮಾಡುವುದು ಮತ್ತು ಈ ಎಲ್ಲ ಮಾಹಿತಿಗಳನ್ನು ಬೇರೆಯವರಿಗೂ ತಲುಪಿಸುವುದು ಭಾರತದ ಪ್ರಜೆಗಳಾದ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಭಾರತ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರಾದ ರಾಜೀವ್ ಕುಮಾರ್ ಅವರು ಸಾಮಾಜಿಕ ಮಾಧ್ಯಮಗಳು ಮತ್ತು ಫೇಕ್ ನ್ಯೂಸ್ ಇದರ ಬಗ್ಗೆ ಇತ್ತೀಚೆಗಷ್ಟೇ ನೀಡಿದ ಮಾಹಿತಿಯನ್ನ ನಿಮಗೆಲ್ಲ ಈಗ ಕೇಳಿಸುತ್ತೇವೆ.
Social media के बारे में आप सबसे भी एक अपील है कि थोड़ा देख लें, जो आया उसको आगे नहीं करना चाहिए। इसमें एक बहुत बड़ा झूठ का बाजार भी है, तो उसको थोड़ा रोक के देखें, समझ लें आगे बढ़ाने लायक है कि नहीं है, ना बढ़ाएं।
ಸ್ನೇಹಿತರೆ, ಈಗ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಪ್ರಖ್ಯಾತ ಗಾಯಕರಾದ ಅನೂಪ್ ಜಲೋಟಾ ಅವರ ಮಾತುಗಳನ್ನು ಕೇಳೋಣ.
मित्रों, आप केवल मतदाता नहीं हैं, आप सरकार का निर्माण करते हैं। आपके एक vote की वैल्यू बहुत है, वो देश को एक नई दिशा देता है। तो मेरा आपसे विनम्र निवेदन है कि अवश्य मतदान में हिस्सा लें, अपना vote दें, जिससे कि वो सरकार बन पाए जैसी आप चाहते हैं।
ಸ್ನೇಹಿತರೆ, ಈಗ ಈ ಸಂಚಿಕೆಯ ಪ್ರಶ್ನೆಯನ್ನು ಕೇಳುವ ಸಮಯ ಬಂದೇ ಬಿಟ್ಟಿದೆ. ಇನ್ನು ಗಮನವಿಟ್ಟು ಕೇಳಿ ಮತ್ತು ಯೋಚನೆ ಮಾಡಿ ನಿಮ್ಮ ಉತ್ತರವನ್ನು ನಮಗೆ ತಲುಪಿಸಿ. ನಿಮ್ಮ ಉತ್ತರವು ನಿಮ್ಮ ಪೂರ್ತಿ ಹೆಸರು, ವಿಳಾಸದ ಜೊತೆಗೆ ಬರುವ ಸೋಮವಾರದ ಒಳಗೆ ನಮ್ಮ ವಾಟ್ಸಾಪ್ ಸಂಖ್ಯೆ 9999031950 ಇದಕ್ಕೆ ಕಳುಹಿಸಬೇಕು. ಇವತ್ತಿನ ಪ್ರಶ್ನೆ, ಲೋಕಸಭಾ ಚುನಾವಣೆಗಳ ಘೋಷಣೆಯನ್ನ ಯಾರು ಮಾಡುತ್ತಾರೆ? ಪ್ರಶ್ನೆ ಇನ್ನೊಮ್ಮೆ, ಲೋಕಸಭಾ ಚುನಾವಣೆಗಳ ಘೋಷಣೆಯನ್ನ ಯಾರು ಮಾಡುತ್ತಾರೆ?
ವಿಜೇತರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ವಿಜೇತರಿಗೆ ಭಾರತ ಚುನಾವಣಾ ಆಯೋಗದ ಕಡೆಯಿಂದ ಪ್ರಮಾಣಪತ್ರ ಮತ್ತು ಬಹುಮಾನವನ್ನು ಅವರು ನೀಡಿರುವ ವಿಳಾಸಕ್ಕೆ ಕಳುಹಿಸಿಕೊಡಲಾಗುವುದು. ಕಳೆದ ಸಂಚಿಕೆಯ ಸರಿಯಾದ ಉತ್ತರ ನೋ your candidate app, ಅಂದರೆ ಕೆವೈಸಿ ಆಪ್. ವಿಜೇತರ ಹೆಸರು ಪಂಜಾಬ್ನ ಪ್ರತೀಕ್. ನಿಮಗೆ ಅಭಿನಂದನೆಗಳು.
ಭಾರತದ ಎಲ್ಲ ಮತದಾರ ಬಂಧುಗಳೇ, ಚುನಾವಣೆಗಳಿಗಾಗಿ ಮುಂದೆ ಬನ್ನಿ. ಪ್ರಾಮಾಣಿಕತೆಯಿಂದ ಪೂರ್ಣ ವಿಶ್ವಾಸದೊಂದಿಗೆ ಯೋಚನೆ ಮಾಡಿ ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನು ಚುನಾಯಿಸಿ. ಇದೇ ಕೆಲಸ ನಿಮ್ಮನ್ನು ಒಬ್ಬ ಜವಾಬ್ದಾರಿಯುತ ಮತದಾರರನ್ನಾಗಿ ಮಾಡುತ್ತದೆ.
ಈಗ ನಿಮ್ಮಿಂದ ಬೀಳ್ಕೊಡುವ ಸಮಯ ಬಂದಿದೆ.
ಮತ್ತೆ ಮುಂದಿನ ವಾರ ಭೇಟಿಯಾಗೋಣ, ಇದೇ ವಾರ ಇದೇ ಸಮಯಕ್ಕೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ನಮಸ್ಕಾರ.
ಒಗ್ಗೂಡಲು ಜನ ವೋಟಿನೊಂದಿಗೆ vote ಆಗುವುದು ಲೋಕತಂತ್ರದ ಸಿಸ್ಟಮ್.
ಮತದಾತ ಜಂಕ್ಷನ್, ಮತದಾರರ ಜಾಗೃತಿ ಸರಣಿ ಕೇಳಿದಿರಿ. ಕನ್ನಡ ಅನುವಾದ ಉಷಾ.
ನಿರ್ಮಾಣ ಆಶಾ ಮತ್ತು ಎಂಎಸ್ ಅನುಪಮ.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಈ ಕಾರ್ಯಕ್ರಮವನ್ನು ಬೆಂಗಳೂರು ಆಕಾಶವಾಣಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾಗಿತ್ತು.
ಮತದಾತ ಜಂಕ್ಷನ್, ಹ್ಯಾಶ್ಟ್ಯಾಗ್ ಮತದಾತ ಜಂಕ್ಷನ್.